ಮಗನೇ ಮಗನೇ,
ಅಮ್ಮಯ್ಯ,
ಇಂದಿನ ದಿನ ಆಹ್ವಾನಕ್ಕೆ ಹೋಗದಿರು ನೀ ಬೇಗನೆ.
ಹಾ ಅಮ್ಮಯ್ಯ,
ಕಂದ, ಪುತ್ರ ದುಃಖವನ್ನು ನಿರಂತರಂ ಅಂದ ಹಾಗೆ ಪುತ್ರಾಗ್ನಿಯ ಜ್ವಾಲೆಯಲ್ಲಿ ಎನ್ನನ್ನು ದಹಿಸಬೇಡ.
ಹಾ ಅಮ್ಮಯ್ಯ,
ಕಂದ, ಕಂತು ಪಿತನ ಒಡಗೂಡಿ ಹೋಗಿರುವ ನಿನ್ನ ಹೆತ್ತಾತನಾದ ಪಾರ್ಥನ ಬಂದು ಚಿಂತಾಮಣಿ ಎಂಬ ಪುತ್ರ ರಕ್ತವು ಎತ್ತ ಹೋಗಿದೆ ಎಂದು ಕೇಳಿದರೆ ಆತನಿಗೆ ನಾನೇನೆಂದು ಪ್ರತಿ ಉತ್ತರವನ್ನು ನೀಡಲಿ?
ಚಕ್ರಬಿಂಬವನ್ನು ಭೇದಿಸುವುದಕ್ಕೆ ಹೋಗಿರುವನಂತೆ ಹೇಳು ಮಾತೆ.
ಕುಮಾರ, ನೀನು ಎತ್ತ ಹೋಗಿದ್ದರೂ ಕರೆದು ಕರೆಯ ಕೊಂಬ ಸ್ಥಳವನ್ನು ಸೀಳುವ ಸಿಂಹದ ಮರಿಯೇ ಇತ್ತ ಬಾ ಎಂದು ಎತ್ತಿಕೊಂಡು ಅತ್ಯಾನಂದ ಪಡುವ ನಿನ್ನ ಹೆತ್ತಾತನಾದ ಪಾರ್ಥನ ಬರುವ ಪರ್ಯಂತರ ನಿನ್ನ ಚಿತ್ತವನ್ನು ನಿಲ್ಲಿಸು.
ಅಮ್ಮಯ್ಯ, ಅದು ಯಾತಕ್ಕೆ ನಿಲ್ಲಿಸುವುದಿಲ್ಲ ಮಾತೆ?
ಕುಮಾರ, ಒಂದೇ ಹಠವನ್ನು ಹಿಡಿದು ಹೋದರೆ ಸಿಂಧು ಪುರುಷನು ಸರ್ವತಾ ಮೆಚ್ಚಲಾರನ ಬಾಲ ಭವ್ಯಗುಣಶೀಲ.
ಅಮ್ಮಯ್ಯ, ಅಮ್ಮ ಜನನೇ, ನಾನು ಎಷ್ಟು ಹೇಳಿದರೆ ಬಿಡಲಿಲ್ಲ ನಿನ್ನ ಮನಸ್ಸಿನ ಯೋಚನೆ. ಮಾತೆ, ಪೂರ್ವ ಸುಕೃತ ಬಂದಿದ್ದದ ಮೇಲೆ ಬರವದ ಇದ್ದರ ವೈರಿಗಳ ಬಲ ಸಮೂಹ ತೆತ್ತರಿದ್ದೇನೆ, ನಿನಗೆ ಬಂದ ಭಯವೇನಿದೆ ಅಮ್ಮಯ್ಯ?
ಕುಮಾರ,
ಆ ಜಡದೋದ್ಭವನ ಬಲದ ಪ್ರಾರಬ್ಧ ಕರ್ಮಕ್ಕೆ ಬಿಡುಗಡೆಯಾಗಿ ನಿಲ್ಲುವುದಕ್ಕೆ ಆ ಜೀವನ ಮುಕ್ತಿಗಾದರ ಅಸಾಧ್ಯವೋ ಅಮ್ಮಯ್ಯ?
ಕಂದ,
ಇಂದಿನ ದಿನ ತಂದೆಗಳ ಐವರ ಕೈಗೊಂಡಿರುವ ಕಾಲದೊಳ ಕಂದನು ನಾನಿದ್ದು ಫಲವೇನಿದೆ ಮಾತೆ? ಇಂದಿನ ದಿನ ಪುರಂದರಾದಿಗಳ ವಿಜಯರ ಒಂದು ಗೋಡ ಬಂದರ ಚಕ್ರವನ್ನು ತುಡಿಗ ಇಡಗಟ್ಟೆ ನೆಲ್ಲಸವನ ವನದಾಕ್ಷಣ ಬಲದಲ್ಲಿ ಪಾತನ ಸಮನ ಕನವಾದರೆ ಪುನಃ ಜೀವಾತ್ಮನಂ ಸಿಂಹಂತ ಬಿಡುವನ ಮಾತೆ. ಕರ ಕರ ಪಲ್ಲವದ ಬೆಲ್ ಪಿಡಿದು ಸೆಲ್ಲದರು, ಕರ ಪಲ್ಲವದ ಬೆಲ್ ಪಿಡಿದು ನಿನ್ನ ಸೊಲ್ಲ ಕೇಳ ನಿಲ್ಲುವುದಕ್ಕೆ ಇಲ್ಲಿ ಕೊಲ್ಲು ವಂಶದವರು ಯಾರು ಇಲ್ಲ ಅಮ್ಮಯ್ಯ.
ಕುಮಾರ,
ಬಲಹೀನತರಾದ ಗುರಪತಿ ನಿಮ್ಮ ಅಣ್ಣನಮ್ಮ ಬಲರಾಮನವನ ಬೆಂಬಲವಾಗಿ ಬಂದರೆ ಅವನ ನೀನು ರಣಕುಂಬಿನಾಗ ಕೆಡೆಯದಿದ್ದರೆ ಮತ್ಕರದಲ್ಲಿ ಮರಿವಿ ಅಮ್ಮಗಳನ್ನು ಪಿಡಿಯುವುದಲ್ಲ.
ಎಲ್ಲ ಗೆಲುವನ್ನು ನೋಡಿ ಬಾಣಾಪುರ ಗ್ರಾಮದಲ್ಲಿ ಆದ ದೇವತೆಗಳಾದ ಸುಂಕಲಮ್ಮ ದೇವಿ ಆಶೀರ್ವಾದವನ್ನು ಪಡೆಯಲು ನನಗೆ ಆಶೀರ್ವಾದವನ್ನು ಮಾಡು ಮಾತೆ ಲೋಕ ಪ್ರಖ್ಯಾತೆ.
ಅಪ್ಪ ಸಾರಥಿ, ಮಗನಿಗೆ ನಾನು ಎಷ್ಟು ವಿಧವಾಗಿ ಬುದ್ಧಿ ಹೇಳಿದರೂ ಎನ್ನ ಮಾತು ಕೇಳಲಿಲ್ಲ.
ಹೌದು ಮಾತೆ.
ಸಾರಥಿ, ಇವನ ಸತಿಮಣಿಯರಾದ ಉತ್ತರ ಕನಕಾಂಗಿರನ ಬರ ಹೇಳು,
ಜನನೇ,
ಕೇಳಿ.
ಅವರ ಮಾತಾದ್ರೆ ಕೇಳಲಿ.
ಹಾ.
ಕಂಡ್ಯ ಸಾರಥಿ, ಹೋಗನಿ ಜಾಗೃತಿ.
ಯಮ್ಮ, ಈಗಿನ ಕಾಲಕ್ಕೆ ತಂದೆ ತಾಯಿ ಮಾತು ಕೇಳಿರಲ್ಲ, ಅದರಂಗೆ ಎಲ್ಲ ಮಾಡ್ಕೊಂಡ್ರ ಮಾತು ಕೇಳರ ಜಾಸ್ತಿ ಆಗ್ಯಾರ. ಮಾಡ್ಕೊಂಡ್ 3 ತಿಂಗಳಿಗೆ ಅವರಿಂದ ಹೋಗ್ಬಿಡ್ತಾರಮ್ಮ. ಈಗಿನ ಕಾಲ ಮಂದಿ ಏನ್ ಮಂದಿ ಅನ್ಕತ್ತೆ ಹೇಳ.
ಬಳ್ಳಾರಿ ವತಿಯಿಂದ ಈ ದಿವಸ ಬಾಣಾಪುರ ಗ್ರಾಮದ ಶ್ರೀ ಸುಂಕ್ಲಮ್ಮ ದೇವಿ ಹಾಗೂ ಪೆದ್ದಮ್ಮ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ದಿವಸ ನಡೆಯುತ್ತಿರುವ ಈ ಉದ್ಘಾಟಕರಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಶ್ರೀರಾಮುಲು ಸರ್ ಅವರು ಆಗಮಿಸಬೇಕಾಗಿತ್ತು. ಆದರೆ ಅವರು ಅನಿವಾರ್ಯ ಕಾರಣಗಳಿಂದ ಅವರು ಈ ದಿವಸ ಆಗಮಿಸ್ತಿಲ್ಲ. ಅವರ ಪರವಾಗಿ ಅವರ ಶ್ರೀಮತಿಯವರಾದ ಶ್ರೀಮತಿ ಭಾಗ್ಯಲಕ್ಷ್ಮಿ ಮೇಡಮ್ ಅವರನ್ನು ಬಾಣಾಪುರ ಗ್ರಾಮಸ್ಥರ ಪರವಾಗಿ ಹಾಗೂ ಶ್ರೀ ವೀರಾಂಜನೇಯ ಸ್ವಾಮಿ ಕರ್ನಾಟಕ ನಾಟಕ ಮಂಡಳಿ ಬಾಣಾಪುರ ಗ್ರಾಮದ ಪರವಾಗಿ ವೇದಿಕೆಗೆ ಆಹ್ವಾನಿಸುತ್ತಾ ಇದ್ದೇವೆ. ದಯವಿಟ್ಟು ವೇದಿಕೆಗೆ ಆಗಮಿಸಬೇಕೆಂದು ವಿನಂತಿ. ಮುಖಂಡರಾದಂಥ ಶ್ರೀ ಗುರ್ಲಿಂಗನಗೌಡರು ವೇದಿಕೆಗೆ ಆಗಮಿಸಬೇಕು. ಇನ್ನೊಬ್ಬ ಭಾರತೀಯ ಜನತಾ ಪಕ್ಷದ ಮುಖಂಡರಾದಂಥ ಶ್ರೀ ಓಬಳೇಶ್ ಅಣ್ಣವರು ವೇದಿಕೆಗೆ ಆಗಮಿಸಬೇಕು.